ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣ ಆಗಿತ್ತಲ್ವಾ, ರೇಪ್ ಆರೋಪಿಗಳಿಗೆ ಬೇಲ್ ಮಂಜೂರಾಗಿದೆ. 7 ಆರೋಪಿಗಳಿಗೆ ಜಾಮೀನು ಕೊಟ್ಟಿದೆ ಕೋರ್ಟ್. ನೋಡಿ, ಬೇಲ್ ಸಿಕ್ತು, ಬೇಲ್ ಸಿಗುತ್ತಲೇ ಆರೋಪಿಗಳ ಪುಂಡಾಟ ಶುರುವಾಗಿದೆ ಅಂತೆ. ಅಕ್ಕಿ ಆಲೂರಿನಲ್ಲಿ ಆರೋಪಿಗಳ ರೋಡ್ ಶೋ, ಜೈಲಿನಿಂದ ಅಕ್ಕಿ ಆಲೂರಿನವರೆಗೂ ಕೂಡ ಮೆರವಣಿಗೆ ಮಾಡಿದ್ದಾರೆ. ಏನು ಭಾರಿ ಗನಂದಾರಿ ಕೆಲಸ ಮಾಡ್ಬಿಟ್ಟಿದಾರಲ್ಲ. 20ಕ್ಕೂ ಹೆಚ್ಚು ಬೆಂಬಲಿಗರ ಜೊತೆ ರೋಡ್ ಶೋ ಮಾಡಿದಾರಂತೆ. ಬೀದಿಗಳಲ್ಲಿ ಮೆರವಣಿಗೆ ವಿಡಿಯೋ ವೈರಲ್ ಆಗಿದೆ. ನೋಡಿ, ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಆಗಿತ್ತು, ಅವರನ್ನ ಜೈಲಿಗಟ್ಟಿದ್ರು. ಈಗಾಗಲೇ ಬೇಲ್ ಕೂಡ ಮಂಜೂರು ಮಾಡಲಾಗಿದೆ ರೇಪ್ ಆರೋಪಿಗಳಿಗೆ. ಬರೋಬ್ಬರಿ 7 ಆರೋಪಿಗಳಿಗೆ ಜಾಮೀನು ಕೊಟ್ಟಿದೆ ಕೋರ್ಟ್. ಒಂದು ಕಡೆ ಬೇಲ್ ಸಿಕ್ಕಿದೆ, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಆರೋಪಿಗಳು. ರೋಡ್ನಲ್ಲಿ ಪುಂಡಾಟವನ್ನ ಮೆರೆದಿದ್ದಾರೆ. 7 ಆರೋಪಿಗಳಿಗೆ ಈಗಾಗಲೇ ಜಾಮೀನು ಕೂಡ ಮಂಜೂರು ಮಾಡಿದೆ ಕೋರ್ಟ್. ಬೇಲ್ ಸಿಕ್ಬಿಟ್ಟಿದೆ, ಇನ್ಮೇಲೆ ನಮ್ದೇ ಹಾವಳಿ ಅಂತ ಹೇಳಿ ರೋಡ್ನಲ್ಲಿ ನೋಡಿ ಯಾವ ರೀತಿ ಪುಂಡಾಟವನ್ನ ಮೆರೀತಿದ್ದಾರೆ ಅಂತ ಹೇಳಿ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಒಂದು ಕಡೆ ಆರೋಪಿಗಳ ಚಿತ್ರಣ, ಇನ್ನೊಂದು ಕಡೆ ಪುಂಡಾಟಿಕೆ ಮೆರೆಯುವಂತಹ ದೃಶ್ಯಾವಳಿಯನ್ನ ನಾವು ಗಮನಿಸ್ತಾ ಇದೀವಿ. ಅಕ್ಕಿ ಆಲೂರಿನಲ್ಲಿ ಆರೋಪಿಗಳ ರೋಡ್ ಶೋ ಕೂಡ ನಡೀತಾ ಇದೆ. ಯಾಕಂದ್ರೆ ಪಾಪ 7 ಜನ ಭಾರಿ ಘನಂದಾರಿ ಕೆಲಸ ಮಾಡಿದಾರಲ್ಲ, ಈಗ ಬೇಲ್ ಸಿಕ್ಬಿಟ್ಟಿದೆ, ಹಾಗಾಗಿ ಕುಣಿದು ಕುಪ್ಪಳಿಸ್ತಿದ್ದಾರೆ. 20ಕ್ಕೂ ಹೆಚ್ಚು ಬೆಂಬಲಿಗರ ಜೊತೆ ರೋಡ್ ಶೋ ಅನ್ನ ಮಾಡಿದ್ದಾರೆ. ಇಂಥವ್ರಿಗೆಲ್ಲ ಬೇಲ್ ಕೊಡಬಾರ್ದು ಆಕ್ಚುಲಿ. ಬೇಲ್ ಕೊಟ್ರೆ ನೋಡಿ ಯಾವ ರೀತಿ ರೋಡ್ ಶೋ ಅನ್ನ ಮಾಡಿದಾರಂತ ಹೇಳಿ ಬೀದಿಗಳಲ್ಲಿ ಮೆರವಣಿಗೆ ವಿಡಿಯೋ ಕೂಡ ಈಗ ಭಾರಿ ವೈರಲ್ ಆಗ್ತಾ ಇದೆ. ಹಾಗೆ ನೋಡಿ, ಜನವರಿ 8, 2024ರಲ್ಲಿ ಗ್ಯಾಂಗ್ ರೇಪ್ ನಡೆದಿತ್ತು. ಇವರ ವಿರುದ್ಧವಾಗಿ ರೇಪ್ ಕೇಸ್ ಕೂಡ ದಾಖಲಾಗಿತ್ತು. 19 ಆರೋಪಿಗಳಲ್ಲಿ 12 ಮಂದಿಗೆ ಜಾಮೀನು ಸಿಕ್ಕಿತ್ತು. ಇನ್ನು 7 ಜನಕ್ಕೆ ಸಿಕ್ಕಿರ್ಲಿಲ್ಲ. ಈಗ 7 ಮಂದಿಗೆ ಬೇಲನ್ನ ಕೊಟ್ಟಿದೆ ನ್ಯಾಯಾಲಯ. A1 ಆರೋಪಿ ಆದಂತಹ ಅಫ್ತಾಫ್ ಚಂದನಕಟ್ಟಿ, A2 ಆರೋಪಿ ಮದರ್ಸಾ ಮಂಡಕ್ಕಿ, A3 ಆರೋಪಿ ಸಮೀವುಲ್ಲಾ ಲಾಲನವರ್, ಹಾಗೆ A7 ಆರೋಪಿ ಆದಂತಹ ಮೊಹಮ್ಮದ್ ಸಾದಿಕ್ ಅಗ್ಸಿಮನಿ, A8 ಆರೋಪಿಯಾದಂತಹ ಶೋಯಬ್ ಮುಲ್ಲಾ, A11 ಆರೋಪಿಯಾದಂತಹ ತೌಸೀಫ್ ಚೋಟಿ, A13 ಆರೋಪಿಯಾದಂತಹ ರಿಯಾಜ್ ಸಾವಿಕೇರಿಗೆ 7 ಆರೋಪಿಗಳಿಗೆ ಈಗಾಗಲೇ ಜಾಮೀನು ಕೂಡ ಮಂಜೂರು ಮಾಡಲಾಗಿರುವಂತದ್ದು. ಒಂದು ಕಡೆ ಬೇಲ್ ಸಿಕ್ಕಂತಹ ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಿದ್ದಾರೆ, ಆ ಬೈಕ್ ನಲ್ಲಿ ರ್ಯಾಲಿ ಮಾಡ್ತಿದ್ದಾರೆ, ಕಾರ್ನಲ್ಲಿ ಕೂಡ ನೋಡ್ತಾ ಇದೀವಿ ದೃಶ್ಯದಲ್ಲಿ ಗಮನಿಸ್ತಾ ನೋಡಿ ಯಾವ ರೀತಿ ಆರೋಪಿಗಳು ಪುಂಡಾಟಿಕೆಯನ್ನ ಮೆರೀತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಇವರಿಗೆ ಸಾತು ಸಾಲಾರ್ದಂದ್ರೆ ಬೆಂಬಲಿಗರು ಕೂಡ ಸಾಥನ್ನ ಕೊಡ್ತಿದ್ದಾರೆ. ಜನವರಿ 8, 2024ರಲ್ಲಿ ಗ್ಯಾಂಗ್ ರೇಪ್ ಇವರ ವಿರುದ್ಧವಾಗಿ ದಾಖಲಾಗಿತ್ತು. 19 ಆರೋಪಿಗಳಲ್ಲಿ 12 ಮಂದಿಗೆ ಆಗ್ಲೇ ಜಾಮೀನು ಸಿಕ್ಕಿತ್ತು. ಆದ್ರೆ 7 ಮಂದಿಯನ್ನ ಇರಿಸ್ಕೊಂಡಿದ್ರು. ಈಗ 7 ಮಂದಿಗೂ ಕೂಡ ಜಾಮೀನು ಕೂಡ ಮಂಜೂರಾಗಿದೆ. ಹೊರಬರ್ತಾ ಇದ್ದಂತೆ ಅವರದ್ದೇ ಆದಂತಹ ಆಟಗಳನ್ನ ಈಗ ಶುರು ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅವರು.